ಸರ್, ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಭಾಗದಲ್ಲಿ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ
ಯಾರು ಹೇಳಿದ್ರು ನಿಮಗೆ? ಎಲ್ಲ ಕೊಟ್ಟಿದ್ದೀವಿ ಸಂಬಳ.
ಸರ್. ಮೂರು ತಿಂಗಳಿಂದ ಆಗಿಲ್ಲ ಅಂತ ಸರ್.
ಗೊತ್ತಿಲ್ಲ, ಚೆಕಪ್ ಮಾಡಿಸ್ತೀನಿ,
ಸರ್, ಈಗ
ಹಾ ಸರ್, ಹಾ ಸರ್.
ಕೊಟ್ಟಿದ್ದೀವಿ.
ಕೋವಿಡ್ ವಿಚಾರದಲ್ಲಿ ನಮಗೆ ತಮಗೊಂದು ವರದಿ ತಲುಪಿದೆ, ಯಾವಾಗ ಅದ್ರ ಮೇಲೆ ಕ್ರಮ ಆಗುವಂಥದ್ದು?
ಯಾವುದು
ಕೋವಿಡ್ ವಿಚಾರದಲ್ಲಿ bjp ಸರ್ಕಾರ ಮಧ್ಯ.
ಕೋವಿಡ್
ನಾನು ನೋಡಿಲ್ಲ ಇನ್ನ. ನೋಡಿದ ಮೇಲೆ ಕ್ಯಾಬಿನೆಟ್ ಮುಂದೆ
ಹಾಂ ಸರ್,
ಗುರುವಾರ ಕ್ಯಾಬಿನೆಟ್ ಇದೆ. ಗುರುವಾರ ಆ ಗುರುವಾರ ಗುರುವಾರ ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ. ಅಲ್ಲಿ ಏನು ಶಿಫಾರಸ್ ಮಾಡಿದಾರೋ ಅಂತ ಗೊತ್ತಿಲ್ಲ. ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೋತೀವಿ.
ಸುಧಾಕರ್ ಹೇಳೋದು ಅಂತ
ಬಟ್ ಆಲ್ರೆಡಿ bjp ಶುರು ಮಾಡಿಬಿಟ್ಟಿದ್ದಾರೆ, ಇದು ರಾಜಕೀಯವಾದಂಥ ವರದಿ ಅಂತ. ಇನ್ನು ವರದಿ
ಏನು
ಸುಧಾಕರ್ ಹೇಳ್ತಾ ಇದ್ದಾರೆ ಇದು ರಾಜಕೀಯ ಪ್ರೇರಿತವಾದಂಥ ವರದಿ.
ಸರ್, ನಾವು ಅಂತಃಕರಣದಿಂದ ಕೆಲಸ ಅಂತಃಕರಣದಿಂದ ಕೆಲಸ ಮಾಡಿದ್ದು, ರಾಜಕೀಯ ಉದ್ದೇಶದಿಂದ ಈ ರೀತಿ ವರದಿ ಎಲ್ಲ ತರಿಸ್ಕೊಂಡು ಅದನ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತನಾಡಿರುವಂತದ್ದು.
ಕುಂಬಳಕಾಯಿನ ಕಳ್ಳ ಅಂದ್ರೆ ಯಾಕೆ ರಿಪೋರ್ಟ್ ಮಾಡ್ಕೋತಾರೆ? ಇನ್ನು ವರದಿ ಏನು ಅಂತ ಗೊತ್ತಿಲ್ಲ.
ಅದೇ ಆಶ್ಚರ್ಯ,
ಅವ್ರಿಗೆ ಗೊತ್ತಾಯ್ತಾ ವರದಿನಲ್ಲಿ ಏನಿದೆ ಅಂತ?
ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಇನ್ನು.
ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ?
ಅದನ್ನೇ ಅದನ್ನೇ
ಹಾ, ಅವ್ರಿಗೆ ಗೊತ್ತಾಗಿದೆಯಾ? ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವಾ?
ಹೌದು
ಹಾ, ನೀವು ಸಿ ಮನುಷ್ಯನ ಸ್ವಭಾವ ಅರ್ಥ ಮಾಡ್ಕೊಳ್ಳಿ. ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ? ಹಾ, ಹೆಂಗ್ ಗೊತ್ತಾಯ್ತು ರೀ?
ಗೊತ್ತಾ? ಅದನ್ನೇ ಸರ್, ನಾವು ಅದನ್ನೇ ನಿಮ್ಮ ಸಿ ಎಮ್ಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗೋಯ್ತು ಅಂತ.
ಹೆಂಗೆ ಅಂತ
ಹಾ, ಹೆಂಗ್ ಗೊತ್ತ?
ಹಾಂ ಹಾಂ
ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಾದ್ರೆ
ಬಹಿರಂಗ ಆಗಬೇಕು.
ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ?
ಹ್ಞೂ ಹೌದು.
ಹಾ, ಅಂದ್ರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ. ಮಾನಸಿಕವಾಗಿ ಮನಸ್ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ, ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದಾನೆ.
ಆ ಶಿಫಾರಸ್ನ ಒಪ್ಕೋತಿದ್ದಾರೆ ಸರ್, ಅಂದರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋದು.
ಅಲ್ಲಪ್ಪ, ಇನ್ನು ಶಿಫಾರಸೆ ನೋಡಿಲ್ಲ.
ಅಲ್ಲಲ್ಲ, ಅವ್ರು ಕೆಲವೊಂದು ಇಶ್ಯೂ ಹೇಳಿದಾರಂತಲ್ಲ ಸರ್, ಕ್ರಿಮಿನಲ್ ಕೇಸ್ ಹಾಕಬೇಕು, ಇದ್ರಲ್ಲಿ ತಪ್ಪು ಮಾಡಿದ್ದಾರೆ ನ್ಯಾಯಾಧೀಶ ಅವ್ರು ವರದಿಯಲ್ಲಿ ಹೇಳಿದ್ದಾರೆ, ವರದಿಲಿ ಹೇಳಿದ್ದಾರೆ ಅನ್ನೋದು ಮಾಹಿತಿ ಇದೆ ನಮಗೆ, ನಮಗೆ ಗೊತ್ತಾಯ್ತು.
ರಿಪೋರ್ಟ್ ಯಾರು ನಿಮ್ಗೆ ಹೇಳಿದ್ದು? ಯಾರು ಹೇಳಿದ್ರಿ? ಯಾರು ನಿಮ್ಗೆ ಮಾಹಿತಿ ಹೆಂಗ್ ಗೊತ್ತಾಯ್ತು? ರಿಪೋರ್ಟ್ ಗೊತ್ತಿಲ್ಲ, ಹೊರಗಡೆ ಬಂದಿಲ್ಲ.
ಅಲ್ಲ, ಏಳು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಸರ್ ಮಾಹಿತಿಯಲ್ಲಿರುವಂಥ ಅಂಶಗಳು ಬಹಿರಂಗ ಬಹಿರಂಗ ಆಗಿದೆ ಅನ್ನುವಂಥ ಮಾಹಿತಿ ಇದೆ ಸರ್.
ಯಾರು ಹೇಳಿದ್ರಿ? ಯಾವ ಮಾಹಿತಿ? ಎಲ್ಲಿದೆ ಮಾಹಿತಿ?
ಹಾಂ, ಅಂದರೆ ಇನ್ನು ಅದನ್ನೇ ಕೇಳ್ತಾರೆ ಹಾಂ,
ನನಗೆ ಗೊತ್ತಿಲ್ಲ. ನಾನು ಗೊತ್ತಿಲ್ಲ ಹೆಂಗೆ ಹೇಳಿ? ಹೇಳಪ್ಪ, ನಿನಗೆ ಗೊತ್ತಿದ್ರೆ ಹೇಳು.
ಅಲ್ಲ, ನಮ್ಗೆ ಏಳು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಇಲ್ಲ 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 ಅಲ್ಲ, ಬಟ್ ಭ್ರಷ್ಟಾಚಾರ ಆಗಿರುವಂಥದ್ದಂತೂ ಸರ್, ಯಾಕೆ ತಾವು ಈ ಹಿಂದಿನ ಆರೋಪಗಳನ್ನ ಮಾಡ್ತಾ ಇದ್ರಿ ಕೋವಿಡ್ ವಿಚಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ,
ನಿನಗೊಂದು ಕೊಟ್ಟಿ ನಿನ್ಗೊಂದು ರಿಪೋರ್ಟ್ ಕೊಟ್ಟಿದ್ದಾರಾ? ಮತ್ತೆ ಹಿಂದೆ ಮಾಡಿರೋದು ಬೇರೆ. ಈಗ ರಿಪೋರ್ಟ್ ಏನು ಮಾಡಿದ್ದಾರೆ ಕಮಿಷನ್ನು ಅಧ್ಯಕ್ಷರು ಏನು ಚೇ ರಿಪೋರ್ಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ.
ಯಾವಾಗ ಬಹಿರಂಗ ಆಗ್ಬೋದು ಸರ್? ವರದಿಯನ್ನ ಯಾವಾಗ ಇದು ಮಾಡೋದು ಅಂತ
ಬಹಿರಂಗ ಮಾಡ್ತೀರಾ ಸರ್?
ಪುನಃ ಎಷ್ಟು ಸಾರಿ ಹೇಳೋದ್ರಿ ನಿಮಗೆ?
ಸಾರ್ವಜನಿಕರ ಮುಂದೆ,
ಕ್ಯಾಬಿನೆಟ್ ಮುಂದೆ ಇಡ್ತೀವಿ, ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗತ್ತೋ ಅದ್ರ ಮೇಲೆ ಕ್ರಮ ತಗೋತೀವಿ.
ಕ್ಯಾಬಿನೆಟ್ ಮುಂದೆ ಕೇಳಿಸ್ಲಿಲ್ಲ ಸರ್ ಹಾಗಾಗಿ.
Mendu news network, ಸತ್ಯದ ಕನ್ನಡಿ.